ಎಲ್ಲಿ ಪಕ್ಕದಲ್ಲಿದ್ದಾರಲ್ಲ ಅಣ್ಣ?
ಹ್ಮ್
ಹಾ, ಇವ್ರು ಕಿತ್ಕೊಂಡ್ರ?
ಯಾಕಪ್ಪ ಎರಡು ಮಕ್ಕಳೆಲ್ಲೋ?
ಇವರಲ್ಲ,
ಹಾ,
ನಾನಲ್ಲ,
ನಮ್ಮವರು,
ಹಾ,
ನಾನು ಊರಲ್ಲಿದ್ದೆನಾ, ನಾನು ಊರಲ್ಲಿದ್ದೆ.
ನಮ್ಮ ಅಣ್ಣವ್ರು ಕಿತ್ಕೊಂಡ್ಬಿಟ್ರು.
ನಿಮ್ಮ ಅಣ್ಣನ?
ಹ್ಮ್
ಇವು ಯಾರು?
ನಾನು
ಅವ್ರ ನನ್ನ ಚಿಕ್ಕಣ್ಣ, ಅವರನ್ನ ನನ್ನ ಕಾಪಾಡ್ತಾ ಇರೋದು. ಕೆಂಗೇರಿ ಬಸ್ ಸ್ಟ್ಯಾಂಡ್ ಬಿದ್ದಿದ್ದು.
ನಾನು ಕೇಳ್ದೆ ಅವ್ರಿಗೆ, ಮೂಲೆಯಲ್ಲಿ ನಾನು ಪೇಪರ್ ಹಾಯಕ್ ಹೋಯ್ತೀನಿ, ಬೆಳಗ್ಗೆ ಎದ್ರೆ ಅಲ್ಲಿ ಹೋಗ್ಬೇಕು, ಬಂದ್ಬಿಟ್ಟು ಊಟ ಕೊಡ್ಸಿ ಹೋಗ್ತೀನಿ ಅಷ್ಟೇ.
ನಮ್ಮ ಚಿಕ್ಕಣ್ಣ, ನಮ್ಮ ದೊಡ್ಡಣ್ಣ. ನನ್ನ ಹೆಸ್ರು ಮಂಜ, ಅವನ ಹೆಸ್ರು ಎಲ್ಲಪ್ಪ.
ಹೌದನಪ್ಪ, ಎರಡು ಮಕ್ಳನ್ನ ಇಸ್ಕೊಂಡವ್ರು ಅವರು.
ಹೌದು, ಗೊತ್ತಿಲ್ಲಕ್ಕ, ನಾನು ಕೆಲ್ಸಕ್ಕೆ ಹೋಗಿದ್ದೆ, ನಾನು ಪೇಪರ್ ಹಾಕಿ ಹೋಗ್ತಿದ್ದೆ.
ಯಾಕೆ ಇಸ್ಕೊಂಡ್ರು? ಎಷ್ಟ್ ದಿನ ಆಯ್ತು ಇಸ್ಕೊಂಡು?
ನನಗೆ ಬಂದು ಒಂದು ತಿಂಗಳು ಮೇ ಒಳಗೆ ಹೇಳಿರೋದು ದೊಡ್ಡಣ್ಣ.
ಯಾರು? ಏನಂತ?
ಮಕ್ಕಳೆಲ್ಲ ಎಂದು ಕೇಳಿದ್ಕೆ
ದೊಡ್ಡಣ್ಣ ನಂಬರ್ ಇದೆಯನಪ್ಪ?
ಆ ನಂಬರ್ ಇದೆ ಅವ್ರ ಹತ್ರ.
ಆಯ್ತು ಇದೆ.
ಮತ್ ಇಷ್ಟು ದಿವಸ ನಿಮ್ ತಂಗಿ ನೀವು ನೋಡ್ಕೊಂತಾರ್ಲಿಲ್ವಾ ನಿಮ್ಮ?
ನಾನು ಅದನ್ನ ಇರ್ಲಿ ಇಟ್ಕೊಂಡ್ ಬನ್ನಿ ಅಂತ ಈಸ್ಕೊಂಡ್ ಬಂದೆ, ತಗೊಂಬಂದೆ.
ಆ ನಮ್ಮ ಅಣ್ಣ ಹೇಳ್ಕೊತಾರೆ, ಚಿಕ್ಕಣ್ಣ ಅವ್ನ ದೊಡ್ಡಣ್ಣ, ಅವ್ನ್ ಕಿತ್ಕೊಳ್ಳೋದು ಮಕ್ಕಳು.
ಅಲ್ಲಪ್ಪ, ಈಗ ಒಂದ್ ತಿಂಗ್ಳಾಯ್ತು ಅಂತ.
ಬಸ್ ಸ್ಟಾಪ್ ಅಲ್ಲಿ ಮಲಗಿಸಿದ್ರು.
ಅದೇ ಇಟ್ಕ ಕೊಡು, ಅಮ್ಮನ ಹತ್ರ ಕೊಡು.
ಡೈಲಿ ಊಟ ಕೊಡೋದು, ಬರೋದು, ಒಂದು ಕೆಲ್ಸಕ್ಕೆ ಹೋಗೋದು, ಮಾಡ್ತಾರೆ.
ಇವರು ಬಸ್ ಸ್ಟಾಪ್ ಅಲ್ಲಿ ಮಲಗಿಸ್ಬಿಟ್ಟವ್ರೆ, ಬ್ಯಾನರ್
ಮನೆ ಮಠ ಏನಿಲ್ಲ.
ಅಕ್ಕ,
ಒದಗಿಸ್ಬಿಟ್ಟವ್ರೆ, ತಲೆ ಎಡೆ ಏನೇನೋ ಇಕ್ಕಿದ್ರು. ನಾವು ಅಲ್ಲಿಗ್ ಬಂದ್ವಾ, ಅಕ್ಕ ಏನಾದ್ರೂ ಒಂದ್ ಹೆಲ್ಪ್ ಮಾಡಿ ಮೇಡಮ್, ನಿಮ್ ಕೈ ಮುಗಿತೀನಿ ಅಂತ
ವೆಂಕಟ್ರಮ್ಮ ಅಂತ ಅವ್ರ ಅಣ್ಣ ಹೆಸರು,
ಹಾ
ಕೇಳ್ಕೊಂಡ್ರು.
ದೊಡ್ಡಣ್ಣಂದು.
ಕೇಳ್ಕೊಂಡಿದ್ದಕ್ಕೆ ನಾನು ನಂಬರ್ ಇಲ್ಲ ನನ್ನ ಹತ್ರ, ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೆ ಯಾವಾಗ್ಲೂನು.
ಸಿದ್ದು ಶೆಟ್ಟಿ. ಅಮ್ಮ, ನೀವು ಕುಡಿತೀರಂತೆ,
ಹಾ
ಹೌದು, ಸ್ಮೆಲ್ ಬರ್ತಾ ಇದೆ.
ನೀವು ಕುಡಿತೀರಂತೆ ಫುಲ್ಲು, ಈಗೂ ಕುಡಿತೀರಂತೆ.
ಹಾ ಆವಾಗ ಕುಡಿತಾ ಇದ್ದಾನ,
ಇವಾಗ್ಲೂ ಕುಡ್ದವ್ರೆ ಸ್ಮೆಲ್ ಬರ್ತಾ
ಇಲ್ಲಿ ಹಾಕ್ತಾರೆ,
ಇವಾಗ ಕುಡ್ದಿಲ್ಲ.
ಅಲ್ಲ ಅಲ್ಲ ಎಲ್ಲ ಹಿಡಿತಾರಲ್ಲಿ
ಇಲ್ಲಿ ನೋಡಿ
ಇಲ್ಲಿ ಸ್ಮೆಲ್ ಬರ್ತಾ ಇದೆ.
ಗೊತ್ತಾಗುತ್ತೆ.
ನಾನು ಲೈವಲ್ಲಿ ಬೇಡ ಅಂತ ಸುಮ್ಮನೆ ಕಟ್ಟಾದ್ಮೇಲೆ ಮಾತಾಡೋಣ ಹುಡುಗಿ ಹತ್ರ ಅಂತ.
ಇಲ್ಲಿ ಆಲ್ರೆಡಿ ಹಾಕಿದ್ದಾರೆ. ಇವ್ರು ನೋಡಿದ್ರಂತೆ ಅಲ್ಲಿ, ಇವರು ಫುಲ್ ಕುಡಿತಾರಂತೆ. ಇಲ್ಲಿ ನೋಡಿ ಹಾಕಿದಾರೆ ಇಲ್ಲಿ, ಅಣ್ಣ ಇವರು ಫುಲ್ ಕುಡಿತಾರಣ ಅಂತ
ಹಾ ಹಾ ಹಾ
ನೋಡಿ.
ಕುಡಿಯೋ ತಪ್ಪಲ್ವ ಚಿನ್ನ, ಅದಕ್ಕೆ ಮಕ್ಳನ್ನ ಇಸ್ಕೊಂಡಿರ್ತಾರೆ. ನೀವೇನಾದ್ರು ಮಾಡ್ಬಿಡ್ತೀರಂತಾರ ಜವಾಬ್ದಾರಿ.
ಹೌದು,
ಏನ್ ಮಕ್ಳು, ಹೆಣ್ಮಕ್ಳ ಗಂಡ್ ಮಕ್ಳ?
ಒಂದ್ ಗಂಡು ಒಂದ್ ಹೆಣ್ಣು.
ಎಷ್ಟ್ ವರ್ಷ?
ಒಂದ್ ಇಷ್ಟುದ್ದ ಒಂದು ಒಂದು
ಹಾ,
ಈ ಸ್ಥಿತಿಯಲ್ಲಿ ಕುಡಿತೀನಮ್ಮ ನೀನು?
ಅಲ್ಲಮ್ಮ, ನಿಮಗೆ ಇಪ್ಪತ್ತೈದು ವರ್ಷ ಇಷ್ಟುದ್ದ ಇಷ್ಟುದ್ದ ಅಂತಿದ್ದೀರಲ್ಲಮ್ಮ, ಎಷ್ಟು ವರ್ಷಕ್ಕೆ ಮದ್ವೆ ಆಗಿದ್ರಿ?
ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ.
ಚಿಕ್ಕ ವಯಸ್ಸೆಲ್ಲ ಮದುವೆ ಮಾಡಿಸ್ಬಿಟ್ಟಿದ್ರಕ್ಕ.
ಏನ್ ಕೆಲ್ಸ ಮಾಡ್ತಿದ್ರು ಗಂಡ?
ಗಾರೆ ಕೆಲಸ ಮಾಡ್ತಾ ಇದ್ರ ನಮ್ಮ ಮನೆ ಸೊಮ್ನಲ್ಲಿ.
ನಿಮ್ ಮನೆ ಇಲ್ಲಿ ಐತೆ ಮನೆ ಇವಾಗ ಅಲ್ಲಿ?
ಹ್ಞೂ, ಅವ್ರು ಇಟ್ಕೋಬೇಕು ನಮ್ಮ ಮನೆಯವ್ರು.
ಯಾರು ನಿಮ್ ಅಣ್ಣನೇ ಎಲ್ಲ ಎತ್ಕೊಂಡ್ರೆ ನಿಂದು ಯಾಕೆ ನೋಡ್ಕಂತಾರೆ?
ಅಲ್ಲಮ್ಮ, ಅಲ್ಲ ಆಸ್ತಿನೂ ಅಣ್ಣ ಕಸ್ಕಂದ ಅಂತಾಳೆ, ಮಕ್ಕಳನ್ನು ಕಸ್ಕಂದ ಅಂತಾರೆ, ಏನಿದು?
ಅಲ್ಲಿಂದ ನಾನು ಬಂದ್ಬಿಟ್ಟಕ್ಕ, ಮಕ್ಕಳನ್ನು ಕಿತ್ಕೊಂಡ್ರು, ನಾಲ್ ಮಾಡ್ಬಿಟ್ಟಿಯಾ.
ಹಾ, ಇದು ನಾನು ನಾನು ಹೇಳೋದು, ಇವರಪ್ಪ ನಮ್ಮಪ್ಪ ಬಂದು ಫಸ್ಟು ಹೆಂಡ್ತಿ ಇತ್ತಲ್ಲ, ಅವ್ರ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಂತಿದ್ರು.
ಹಾ,
ನೋಡ್ಕೊಂಡಾಗ ಕುಡಿ ಕುಡಿತಾಯಿದ್ರು, ಬಡಿಸಾರೆ ಕುಡಿತಾಯಿದ್ರು.
ಎರಡು ಹೆಂಡ್ರು.
ಕುಡಿ
ಅಪ್ಪ ಅದೆಲ್ಲ ಬೇಡ, ನೀವು ಕುಡ್ದಿದ್ದೀರಾ ಈಗ. ನೀವು ಕುಡ್ದು ಆಶ್ರಮಕ್ಕೆ ಬಂದಿರೋದು ದೊಡ್ಡ ತಪ್ಪು ಆಯ್ತಾ? ನನಗೆ ಕುಡುಕರು ಕಂಡ್ರೆ ಆಗಲ್ಲ, ಬೇಜಾರ್ ಮಾಡ್ಕೋಬೇಡಿ. ನನಗೆ ಸಿಟ್ಟು ಬರುತ್ತೆ. ಯಾಕಂದ್ರೆ ಗೊತ್ತಾ, ಮಗ್ ತಂಗಿ ಜೀವನ ಹಾಳಾಗ್ತದೆ. ನಿಮಗೆ ಕುಡಿಯೋ ಶೋಕಿ ಬೇಕಿತ್ತಾ?
ಅಕ್ಕ, ಇದು ನಾನು ತಿಲ್ ನನ್ಗೆ ಗೊತ್ತಿಲ್ಲ ಇದು ಇದು ದೊಡ್ಡಣ್ಣ
ಬೇಕಿತ್ತಾ? ನೀ ತಿಳಿಯೋದೆಲ್ಲ ಬೇಡ, ಅದ್ ನನ್ ಕೇಳ್ತಾರದು.
ಅವ್ರು ಕೇಳೋದಕ್ಕೆ ಆನ್ಸರ್ ಮಾಡಿ.
ತಂಗಿ ಪರಿಸ್ಥಿತಿ ಇದ್ದಾಗ ನೀವು ಕುಡಿಯೋದ್ ಬೇಕಿತ್ತ? ಯಾರಾದ್ರೂ ಒಂದ್ ಮನೆ ಮಾಡಿ ಆರಾಮಾಗಿ ಅಣ್ಣ ತಂಗಿ ಇರ್ಬೋದಾಗಿತ್ತಲ್ಲ.
ಕೇಳ್ದಕ್ಕ.
ಹಾ.